ವೇದಿಕೆ ಮೇಲೆ ಆಸೀನರಿರುವ ಶಾಸಕರೇ, ಮಾಜಿ ಸಚಿವರೇ, ಮಾಜಿ ಶಾಸಕರೇ, ಎಲ್ಲ ಹಿರಿಯರೇ, ನಾಲ್ಕು ಸಮಾಜದ ಎಲ್ಲ ಮುಖಂಡರೇ, ಇಲ್ಲಿ ನೆರೆದಿರುವ ಎಲ್ಲ ಬಾಂಧವರೇ, ಸದನ ನಡೆಯೋ ಟೈಮಲ್ಲಿ ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತೇಳಿ ಕ್ಯಾಬಿನೆಟ್ ಇಟ್ಟಾಗ ಲಂಬಾಣಿ ಬೋವಿ ಸಮಾಜದ ಶಾಸಕರು ನಾವೆಲ್ಲರೂ ಕೂಡ ಜೊತೆಗೂಡಿ ನಾಳೆ ಸಮಾಜದಲ್ಲಿ ಅನ್ಯಾಯ ಆಗಬಾರ್ದು ಅಂತೇಳಿ ಮುಂಚಿತವಾಗಿ ನಾವು ಮುಖ್ಯಮಂತ್ರಿಗಳಿಗೆ ಹೋಗಿ ಕಂಡು ಬಂದಿದ್ದೀವಿ. ಮುಖ್ಯಮಂತ್ರಿಯವರಿಗೆ ಮನವರಿಕೆ ಆಗೋ ರೀತಿಯಿಂದ ನಾವು ಹೇಳಿ, ಮುಖ್ಯಮಂತ್ರಿ ಸಾಹೇಬ್ರೆ, ಈ ಹಿಂದೆ ಒಳ ಮೀಸಲಾತಿಗೆ ಜಾರಿ ಮಾಡಬೇಕು, ಒಳ ಮೀಸಲಾತಿಯಲ್ಲಿ ಲಂಬಾಣಿ ಬೋವಿ ಕೊಡವ ಕೊರಚಕ್ಕೆ 4.5%, ಉಳಿದ 59 ಜಾತಿಗೆ 1% ಅಂತೇಳಿ ಮಾಡಿದಾಗನೇ ಲಂಬಾಣಿ ಬೋವಿ ಕೊರ್ಮ ಕೊರ್ಚ ಕಾಲೋನಿಯಲ್ಲಿ ನಮ್ಮ ಪಕ್ಷದವರಿಗೆ ಬಿಟ್ಕೊಳ್ಳಿಲ್ಲ ನಮ್ಮ ಸಮಾಜ. ತಾವೇನಾರು 4.5 ಮತ್ತು 1 ಅದಕ್ಕಿಂತ ಹೆಚ್ಚಿಗೆ ನಿರೀಕ್ಷೆಯಲ್ಲಿದ್ದಾರೆ. ಏನಾದ್ರು ತಾವು ಬಂದ್ರೆ ನಮಗೆ ಏನು ಪರಿಸ್ಥಿತಿ ಬಂದಿತ್ತು ಅದಕ್ಕಿಂತ ತುಂಬಾ ಕಠಿಣ ಪರಿಸ್ಥಿತಿ ತಮಗೆ ಬರುತ್ತೆ ಅಂತ ಹೇಳಿ ನಾವು ಹೇಳ್ಬಂದಿದ್ವಿ. ಹಾಗಾಗಿ ನಾಗಮೋಹನ್ ದಾಸರ ವರದಿ ಬಂದಿದೆ ಅಂತೇಳಿ ಹೇಳಿದಾಗ ಆ ವರದಿಯ ಕಾಪಿಯನ್ನು ನಾವು ತಗೊಂಡ್ ಬಂದಿದ್ವಿ. ಆ ವರದಿಯ ಕಾಪಿಯಲ್ಲಿ 5 ಸಮಾಜನ ಬೇರೆ ಬೇರೆ ಕೆಟಗರಿಯಾಗಿ ಮಾಡಿದಾಗ 5 ಕೆಟಗರಿಯಲ್ಲಿ ನಾವು ನಮ್ಮ ಸಮಾಜ ಲಂಬಾಣಿ ಬೋವಿ ಕೊರ್ಮ ಕೊರ್ಚ ನಾವು ನೌಕರಿಯಲ್ಲಿ, ಭೂಮಿಯಲ್ಲಿ, ಸಮಾಜದಲ್ಲಿ, ಶಿಕ್ಷಣದಲ್ಲಿ ಎಲ್ಲಿದ್ದೀವಿ ಅಂತೇಳಿ ನಾವು ಟಿಕ್ ಮಾಡಿದಾಗ ಯಾವುದೊಂದು ಕೆಟಗರಿಯಲ್ಲಿ ನಾವು ಮುಂದೆ ಇದ್ದಿದ್ದಿಲ್ಲ. ಆ ರಿಪೋರ್ಟ್ ನಮ್ಮ ಹತ್ರ ಇದೆ, ತಾವೆಲ್ಲರೂ ಕೂಡ ನೋಡಿದ್ದೀರಿ. ಅದನ್ನು ಕೂಡ ಮುಖ್ಯಮಂತ್ರಿಯವರಿಗೆ ಮನವರಿಕೆ ಮಾಡ್ತೀವಿ. ನಮ್ಮ ಸಮಾಜ ಯಾವುದ್ರಲ್ಲಿ ಕೂಡ ಯಾವ ನೌಕರಿಯಲ್ಲಿಲ್ಲ, ಶಿಕ್ಷಣದಲ್ಲಿಲ್ಲ, ಸಮಾಜಕ್ಕೆ ಮತ್ತು ಆರ್ಥಿಕವಾಗಿ ಎಲ್ಲಿ ಕೂಡ ನಾವು ಮುಂದೆ ಇಲ್ಲ. ಹಾಗಾಗಿ ತಾವು ಒಂದು ಸಮಯ ತಾಂಡ ಬೋವಿ ಕಾಲೋನಿಗಳಿಗೆ ಬಂದು ತಾವು ನೋಡಿದ ಮೇಲೆ ತೀರ್ಮಾನ ತಗೊಳ್ಳಿ ಮುಖ್ಯಮಂತ್ರಿ ಸಾಹೇಬ್ರೆ. ಅಲ್ಲಿವರೆಗೆ ತಾವು ತೀರ್ಮಾನ ತಗೋಬೇಡಿ. ತಾವೇನ ತೀರ್ಮಾನ ತಗೊಂಡ್ರೆ ಅದು ಅನ್ಯಾಯ ಆಗುತ್ತೆ ಈ ಸಮಾಜಕ್ಕೆ. ಅನ್ಯಾಯ ಆಗುತ್ತೆ ಅಂತಂದ್ರೆ ಈ ಹಿಂದೆ ನಮ್ಮ ಪಕ್ಷಕ್ಕಾಗದ ಗತಿ ತಮಗೂ ಕೂಡ ಬರುತ್ತೆ ಅಂತ ಹೇಳಿ ಬಂದಾಗ ನಮ್ಮವರು ಕೂಡ ಅನ್ಯಾಯ ಮಾಡಿದ್ದಿಲ್ಲ, ಬಿಜೆಪಿ ಸರ್ಕಾರದವರು ಅನ್ಯಾಯ ಮಾಡಿದ್ದಿಲ್ಲ. ನಮಗೆ 15 ಇದ್ದಿದ್ದನ್ನ 17 ಮಾಡಿ ನಮ್ಮ ಸಮಾಜಕ್ಕೆ 1.5% ಕೊಟ್ಟರು. 1.5% ಕೊಟ್ಟು 4.5% ಮಾಡಿ ಅದರಲ್ಲಿ ಸ್ಪೃಶ್ಯತೆ ಮತ್ತು ಅಸ್ಪೃಶ್ಯತೆ ಅನ್ನೋದು ಯಾವುದು ಪದ ಸೇರಿಸಲಿಲ್ಲ.
ನ್ಯಾಯ ಕೊಡಿಸಿದ್ರು. ಆಯೋಗವನ್ನು, ಸದಾಶಿವ ಆಯೋಗವನ್ನು ರದ್ದು ಮಾಡಿದ್ರು. ಆದ್ರೂ ಕೂಡ ನಮ್ಮ ಸಮಾಜ ಅದನ್ನ ತಿಳ್ಕೊಳ್ಳೋದ್ರಲ್ಲಿ ಸಮಯ ಕಡಿಮೆ ಇತ್ತು. ಎರಡನೇದು, ಒಳ ಮೀಸಲಾತಿನೇ ಬೇಡ ಅಂತಂದ್ರು. ಈಗೂ ಕೂಡ ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಜಾರಿ ಮಾಡಿ ಅಂತೇಳಿ ಎಲ್ಲೂ ಕೂಡ ಹೇಳಿದ್ದಿಲ್ಲ. ನಮ್ಮ ಅವರ ಆಯಾ ಸರ್ಕಾರದ ವಿವೇಚನೆ ಬಿಟ್ಟಿದ್ದಂತ ಹೇಳಿದ್ರು. ಹಾಗಾಗಿ ಒಂದು, ಒಳ ಮೀಸಲಾತಿ ತರಬೇಡಿ, ತರದಿತ್ತಂತಂದ್ರೆ ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಏನ್ ನಿಗದಿ ಮಾಡಿಸಿದ್ರು ಅದಕ್ಕಿಂತ ಅಧಿಕ ಮಾಡಿ ಅಂತೇಳಿ ನಾವು ಹೇಳಿದ್ರು ಕೂಡ ಇವತ್ತು ಕಾಂಗ್ರೆಸ್ ಸರ್ಕಾರ ಅವರು ಗೊತ್ತಿಲ್ಲ ಯಾರ್ದು ಒತ್ತಡಕ್ಕೆ ಬಂದು.